ದೇವರೇ, ಇವಳು ಚಂದಿರನ ಕೊನೆ ಮಗಳೇ. ದೇವರೇ, ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಹಾಯ್, ಹಲೋ, ನಮಸ್ಕಾರ. ನಿಮಗೆಲ್ಲರಿಗೂ ಸರೋಜ ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಎಲ್ಲಿದ್ದೀನಿ ಅಂತ ಹೇಳಿ ನೀವು ಗೆಸ್ ಮಾಡಬಹುದು. ಸುಂದರವಾದ ಒಂದು ಜಾಗಕ್ಕೆ ಬಂದಿದ್ದೀನಿ. ಅದೆಂದರೆ ಹಸಿರು ಮಗ್ಗಿ ಲಾಂಚಿಗೆ ಬಂದಿದ್ದೀನಿ. ಶಿವಮೊಗ್ಗ ಜಿಲ್ಲೆಯ ಸ ಹೊಸನಗರ ತಾಲೂಕಿನಲ್ಲಿ ಬರುವಂತಹ ಈ ಒಂದು ಹಸಿರು ಮಗ್ಗಿ ಲಾಂಚ್ ಸಿಗಂದೂರಿಗೆ ಬ್ರಿಡ್ಜ್ ಇತ್ತೀಚೆಗೆ ಉದ್ಘಾಟನೆ ಆದ ನಂತರ ಇರುವಂತಹ ಲಾಂಚ್ ಇದೊಂದೇ ಆಗಿದೆ. ಈ ಬ್ರಿಡ್ಜು ಮೂವತ್ತೆರಡು ಪಿಲ್ಲರ್ಗಳನ್ನು ಒಳಗೊಂಡಿದೆ. ಸಾವಿರದ ಇನ್ನೂರು ಮೀಟರ್ ಉದ್ದದ ಈ ಸೇತುವೆ, ಕಳಸವಳ್ಳಿ ಹೊಳೆಯ ಸೇತುವೆ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಶುರುವಾಗಿ ಈಗಾಗಲೇ ಉದ್ಘಾಟನೆಯಾಗಿದೆ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಉದ್ಘಾಟನೆಯಾಗಿ ಕಾಮಗಾರಿ ನಡೀತಿರುವಂತಹ ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣಗಳಲ್ಲಿ ಎರಡು ಮುಖ್ಯವಾದ ಜಾಗ ಅಂದರೆ ಕಳಸವಳ್ಳಿ ಲಾಂಚ್, ಅಂದರೆ ಸಿಗಂದೂರು ಲಾಂಚ್ ಇತ್ತೀಚೆಗೆ ಉದ್ಘಾಟನೆಯಾಗಿದೆ. ಆ ಒಂದು ನಂತರ ಕಳಸವಳ್ಳಿ ಬ್ರಿಡ್ಜ್ ಉದ್ಘಾಟನೆ ಆದ ನಂತರ ಲಾಂಚ್ ಪ್ರಯಾಣಕ್ಕೆ ಅವಕಾಶ ಇರುವಂತಹ, ಸಾರ್ವಜನಿಕರಿಗೆ, ಬಸ್ಸುಗಳಿಗೆ, ಕಾರುಗಳಿಗೆ ಓಡಾಡಲು ಅವಕಾಶ ಇರುವಂತಹ ಏಕೈಕ ಲಾಂಚ್ ಪ್ರಯಾಣ ಅಂದರೆ ಇದೇ ಒಂದು ಹಸಿರುಮಗ್ಗಿ ಲಾಂಚ್. ನಾನು ಆಗಲೇ ಹೇಳಿದಾಗೆ ಸಾವಿರದ ಇನ್ನೂರು ಮೀಟರ್ ಉದ್ದದ ಈ ಲಾಂಚು ಮೂಲಕ ನಾವು ಪ್ರಯಾಣ ಮಾಡಿದರೆ ಇಲ್ಲಿಂದ ಸಾಗರಕ್ಕೆ ಇಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಹಾಗೆ ಇಲ್ಲಿ ಈ ಒಂದು ಪ್ರದೇಶದಿಂದ ಕೊಲ್ಲೂರಿಗೆ ಕೇವಲ ನಲವತ್ತು ಕಿಲೋಮೀಟರ್ ಪ್ರಯಾಣ ಮಾಡಿದರೆ ನಾವು ಕೊಲ್ಲೂರನ್ನು ಅತ್ಯಂತ ಶಾರ್ಟ್ ಕಟ್ಟಲ್ಲಿ ಮುಟ್ಬೋದಾಗಿದೆ. ಒಂದು ದೂರದಿಂದ ಪ್ರಯಾಣ ಮಾಡಿ ಬಂದಂತಹ, ಬಯಲು ನಾಡಿನ ಹಾಗೂ ಬೇರೆ ಬೇರೆ ರಾಜ್ಯಗಳಿಂದ ಪ್ರಯಾಣ ಮಾಡಿ ಬಂದಂತಹ ಪ್ರವಾಸಿಗರಿಗೆ ಇದೊಂದು ಸಿಗಂದೂರು ಸೇತುವೆ ಉದ್ಘಾಟನೆ ಆದ ನಂತರ ಲಾಂಚಲ್ಲಿ ಸ್ಥಗಿತಗೊಂಡಿದೆ. ಆದರೆ ಈ ಲಾಂಚ್ ಮುಂದಿನ ಇನ್ನೊಂದು ವರ್ಷದಲ್ಲಿ ಉದ್ಘಾಟನೆ ಆಗುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಸುಮಾರು ಎಂಬತ್ತು ಪರ್ಸೆಂಟ್ ಕಾಮಗಾರಿ ಇಲ್ಲಿ ಮುಗಿದಿರೋದ್ರಿಂದ ಬ್ರಿಡ್ಜ್ ಉದ್ಘಾಟನೆ ಆದ ನಂತರ ಈ ಒಂದು ಲಾಂಚಿನಲ್ಲಿ ಹೋಗುವ ಸುಂದರ ಕ್ಷಣಗಳನ್ನು ನಾವು ಕಳ್ಕೊಳ್ತೀವಿ. ಫ್ರೆಂಡ್ಸ್, ನೀವೀಗ ನೋಡ್ತಾ ಇದ್ದೀರಾ, ಹಸಿರುಮಕ್ಕಿ ಲಾಂಚ್ ಆಚೆ ದಡದಿಂದ ಈಚೆ ದಡಕ್ಕೆ ಬರ್ತಾ ಇದೆ. ದಿನಕ್ಕೆ ಹನ್ನೆರಡು ಟ್ರಿಪ್ಪುಗಳನ್ನು ಇಲ್ಲಿಂದ ಹೊಡೆಯಲಾಗುತ್ತದೆ. ಪ್ಯಾಸೆಂಜರ್ಗಳಿಗೆ ಅಂದರೆ ಒಬ್ಬ ವ್ಯಕ್ತಿಗೆ ಹತ್ತು ರೂಪಾಯಿಯನ್ನು ಇಲ್ಲಿ ಕೊಟ್ಟು ಪ್ರಯಾಣ ಮಾಡಬೇಕಾಗತ್ತೆ. ಹಾಗೆ ಕಾರುಗಳಿಗೆ ಐವತ್ತು ರೂಪಾಯಿ. ಸರ್, ಬಸ್ಸಿಗೆ ಎಷ್ಟು ರೂಪಾಯಿ?
ಬಸ್ಸಿಗೆ ನೂರು ರೂಪಾಯಿ ಒಂದು ಟ್ರಿಪ್ಪಿಗೆ ಈಚೆ ದಡದಿಂದ ಆಚೆ ದಡಕ್ಕೆ ಹೋಗ್ಲಿಕ್ಕೆ ಕೊಡಬೇಕಾಗತ್ತೆ. ನೀವು ನೋಡ್ತಾ ಇದ್ದೀರಾ, ಸಿಗಂದೂರು ಸೇತುವೆ ಉದ್ಘಾಟನೆ ಆದ ನಂತರ ಇರುವಂತಹ ಲಾಂಚ್, ಪ್ರಯಾಣಿಕರ ಲಾಂಚ್ ಇದು ಒಂದೇ ಆಗಿರೋದ್ರಿಂದ ಈ ಒಂದು ಲಾಂಚ್ ಇನ್ನು ಸುಮಾರು ಒಂದು ವರ್ಷದಲ್ಲಿ ಉದ್ಘಾಟನೆಗೊಳ್ಳಲಿದೆ. ಉದ್ಘಾಟನೆ ಆದ ನಂತರ ನಾವು ಲಾಂಚಿನಲ್ಲಿ ಹೋಗುವಂತಹ ಸುಂದರ ಕ್ಷಣಗಳನ್ನ ಮಿಸ್ ಮಾಡ್ಕೋತೀವಿ ಅಂತಲೇ ಹೇಳ್ಬೋದು.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನು, ನೀನಾದೆ ನೀನಾದೆ. ಯಾರಿರದ ರಸ್ತೆಯಲ್ಲಿ ಸಂತಹಿಸೋ ಅವಳಿ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯ ನೀನಿಂತೋದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಅವಳ ಗುಂಗಿನಲ್ಲಿ.
अंदर बाहर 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 अंदर बाहर।
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ.
अंदर बाहर अंदर बाहर।
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ.
अंदर बाहर अंदर बाहर।
ಆಂಜನೇಯನ್ಗೆ ಜಯ ಅಂದು ಬಿಡಿ, ಆಂಜನೇಯನ್ಗೆ ಜಯ ಅಂದು ಬಿಡಿ, ದೇವ್ರವನೇ ನೀ ಕಾರ್ಡು ಹೊಡಿ.
अंदर बाहर अंदर बाहर अंदर बाहर अंदर बाहर।
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ.
ಒಳ್ಳೆ ಕಾಡು ಬಿತ್ತು ಅಂದ್ರೆ ಕತ್ತೆ ಕೂಡ ಗೆಲ್ಲುವುದು. ಒಳ್ಳೆ ಕಾಡು ಬಿತ್ತು ಅಂದ್ರೆ ಕತ್ತೆ ಕೂಡ ಗೆಲ್ಲುವುದು. ಸತ್ತರುಣು ಬೀಳೋದಿಲ್ಲ ಕಳ್ಳನ್ ಮಗಂದು. ನಾವಾಡಬೇಕು ದೇವರನ್ನೇ ನೆಚ್ಚಿಕೊಂಡು. ಒಂದೇ ಆಟ ಒಂದೇ ಆಟ ಎಂದುಕೊಂಡು ಎಂಡಿನಲ್ಲಿ ಸೇರಬೇಕು ಸಾಲ ಎಂಬ ಸುಡುಗಾಡು. ನಾವು ನಮ್ಮ ಹೆಣ ನಾವುಗಳೇ ಹೊತ್ತುಕೊಂಡು. ಸಾಯಬೇಡ ಅಷ್ಟು ಬೇಗ ಸ್ವಲ್ಪ ತಡಿ, ಸಾಯಬೇಡ ಅಷ್ಟು ಬೇಗ ಸ್ವಲ್ಪ ತಡಿ, ದೇವ್ರವನೇ ನೀ ನೈಂಟಿ ಹೊಡಿ. ಏ ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ.
ಫ್ರೆಂಡ್ಸ್ ನೋಡಿ, ಲಾಂಚಿನ ಮಿಷನ್ಗಳು ಈ ರೀತಿ ಇರುತ್ತೆ. ಇನ್ನೇನು ನಿಮ್ಮದು ಅಲ್ಲ, ಆರು ತಿಂಗಳಿಂದ ಒಂದು ವರ್ಷದಲ್ಲಿ ಲಾ ಇದು ಒಂದು ಬ್ರಿಡ್ಜ್ ಉದ್ಘಾಟನೆ ಆದ ನಂತರ ಇವೆಲ್ಲ ಮತ್ತೆ ಮೂಲೆ ಗುಂಪಿಗೆ ಸೇರಿಬಿಡ್ತವೆ ಲಾಂಚ್ಗಳು. ಯಾವುದೋ ರಾಜ್ಯಕ್ಕೆ ಹೋಗಿ ನಾವು ಸಮುದ್ರ ಪ್ರಯಾಣ ಮತ್ತು ಹೊಳೆ ಪ್ರಯಾಣ ಮಾಡಬೇಕಾಗತ್ತೆ ಇನ್ನು ಮುಂದೆ. ಎಷ್ಟು ವರ್ಷದಿಂದ ಡ್ರೈವಿಂಗ್ ಮಾಡ್ತಾ ಇದ್ದೀರಿ?
ನಾನು ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಆಯಿತಾ? ಎಷ್ಟು ಜನ ಡ್ರೈವರ್ಗಳಿದ್ದೀರಾ?
ಇಬ್ಬರೇ ಇದ್ದೀವಿ, ಇನ್ನೊಬ್ಬರೇ ಇದ್ದಾರೆ.
ಇನ್ನೊಬ್ರು ಇದ್ದಾರಾ? ಎಷ್ಟು ಟ್ರಿಪ್ ಹೊಡಿತೀರಾ ಆಚೆ ದಡದಿಂದ ಈಚೆ ದಡಕ್ಕೆ ಡೈಲಿ?
ಒಂದು ಹನ್ನೆರಡು ಟ್ರಿಪ್ ಆಗತ್ತೆ ಒಂದು ಸೈಡಿಂದ, ಒಟ್ಟು ಇಪ್ಪತ್ನಾಲ್ಕು ಟ್ರಿಪ್ ಆಗತ್ತೆ ಟೋಟಲ್.
ಹಾಂ, ಹೌದಾ? ಒಂದು ಟ್ರಿಪ್ಪಿಗೆ ಈ ಕಡೆಯಿಂದ ಈ ದಡದಿಂದ ಆ ದಡಕ್ಕೆ ಮಳೆಗಾಲಕ್ಕೆ ಹೋಗ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ತೀರಾ?
ಒಂದು ಇಪ್ಪತ್ತು ನಿಮಿಷ.
ಇಪ್ಪತ್ತು ನಿಮಿಷ ಸಾಕಾ? ಮತ್ತೆ ಅಲ್ಲಿ ಒಂದು ಟೈಮಿಂಗ್ಸ್ ಇದೆಯಾ ಅಥವಾ ಅಲ್ಲಿ ವೆಹಿಕಲ್ ಫುಲ್ ಆಗೋವರೆಗೆ ಇರುತ್ತಾ?
ಇಲ್ಲ, ಟೈಮಿಂಗ್ಸ್ ಇದೆ. ಇಲ್ಲ ಇಲ್ಲ, ಟೈಮಿಂಗ್ಸ್ ಇದೆ. ಅರ್ಧ ಅರ್ಧ ಗಂಟೆ ಒಂದೊಂದು ಟೈಮಿಂಗ್ಸ್ ಇದೆ.
ಅರ್ಧ ಅರ್ಧ ಗಂಟೆ ಗ್ಯಾಪಲ್ಲಿ ಮತ್ತೆ ರಿಟರ್ನ್ ಆಗ್ತೀರಿ ನೀವು.
ಹಾಂ, ರಿಟರ್ನ್.
ಏನು ನಿಮ್ಮ ಹೆಸರು?
Naveen Kumar. Naveen.
Naveen. Thank you for sharing your opinion with Saroja Changolli YouTube channel.
Take me back to California. I wanna go back to twenty.
ಇವಳೆನ London queen, Mangaluru ಬಂಗಡ ಮೀನ, ತಾನಾಗೆ ಬುಟ್ಟಿಗ್ ಬಿತ್ತು ಬೀಸದನ ಬಲೆನ, ಬಿಟ್ಟಾಕ ನಿನ್ನ ಡೌಟ ಸರಿ ಐತಿ ನನ್ನ ರೂಟ, ಜವಾರಿ ಜನ ನಾನು ಹಾರಿಸಲೇ ನನ್ನ ಫ್ಲೈಟ್. ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ಎರ್ರ ಬರ್ರಿ ಹೊಡ್ಕೋತೈತಿ ಎದೆಯ ಒಳಗ ನಗ್ಗಾರಿ. ಲಾಲಿಪಾಪ್ ಕೊಡೋದಂದ್ರ ಇವಳಗ ತುಂಬಾ ಇಷ್ಟ ರೀ, ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಸ್ಕೋರಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬು ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬು ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ. Louis Vuitton bag, Miami model swag, ನೋಡಲ್ಲ ಪ್ರೈಸ್ ಟ್ಯಾಗು. ಅಮ್ಮಮ್ಮ ಇವಳು ಮಿಲಿಯನ್ನರ್, ಮೇಕಪ್ ಇವಳ ಅಸ್ತ್ರ, ಹಾಕ್ತಾಳೆ ಕಾಸ್ಟ್ಲಿ ವಸ್ತ್ರ, ಲಕ್ಸುರಿ.